ನಮಸ್ಕಾರ. ಮೃಚ್ಛಕಟಿಕ ಎನ್ನುವ ಅತ್ಯಂತ ಶ್ರೇಷ್ಠವಾದ ನಾಟಕವನ್ನು ರಚಿಸಿದವ ಶೂದ್ರಕ. ಈತನ ಕಾಲ ಕ್ರಿಸ್ತಶಕ ನಾಲ್ಕುನೂರು ಅಂತ ಅಭಿಪ್ರಾಯ ಪಡ್ತಾರೆ. ಆದರೆ ಶೂದ್ರಕ ಎನ್ನುವ ಹೆಸರಿನ ಒಬ್ಬ ವ್ಯಕ್ತಿ ಇದ್ದನೇ ಅಥವಾ ಅವನು ಕಾಲ್ಪನಿಕ ವ್ಯಕ್ತಿಯೇ ಎನ್ನುವ ವಿಷಯದಲ್ಲಿ ಪಂಡಿತರಲ್ಲಿ ಇಂದಿಗೂ ಕೂಡ ಜಿಜ್ಞಾಸೆ ಇದೆ. ಇದಕ್ಕೆ ಸರಿಯಾದಂಥ ಪ್ರಮಾಣ, ಆಧಾರ ನಮಗೆ ಸಿಗುವುದಿಲ್ಲ. ಯಾಕಂದರೆ ಶಾಸನಗಳಲ್ಲಾಗಲಿ ಅಥವಾ ನಾಣ್ಯಗಳಲ್ಲಾಗಲಿ ಈತನ ಉಲ್ಲೇಖ ಇದುವರೆಗೆ ನಮಗೆ ಸಿಕ್ಕಿಲ್ಲ. ಆದರೆ ಹಿಂದಿನ ಪುರಾಣಗಳನ್ನು, ಶಾಸ್ತ್ರಗಳನ್ನು, ಸಾಹಿತ್ಯ ಗ್ರಂಥಗಳನ್ನು ಅಧ್ಯಯನ ಮಾಡಿ ನೋಡಿದರೆ ಅಲ್ಲೆಲ್ಲ ಒಬ್ಬ ಶೂದ್ರಕ ರಾಜನ ಪ್ರಸ್ತಾಪ ಬರ್ತದೆ. ಅದರಲ್ಲಿಯೂ ಕಲ್ಲಣನ ರಾಜತರಂಗಿಣಿಯಲ್ಲಿ ಒಂದು ಶ್ಲೋಕ ಶೂದ್ರಕನನ್ನು ಉಲ್ಲೇಖಿಸಿಯೇ ಇದೆ. ಸಂತ್ಯಜ್ಯ ವಿಕ್ರಮಾದಿತ್ಯಂ ಸಂತ್ವೋದ್ರಿಕ್ತಂಚ ಶೂದ್ರಕಂ ತ್ವಾಂಚ ಭೂಪಾಲ ಪರ್ಯಾಪ್ತಂ ಧೈರ್ಯಮನ್ಯತ್ರ ದುರ್ಲಭಂ. ಇದು ಕಲ್ಲಣ್ಣನ ರಾಜತರಂಗಿಣಿಯಲ್ಲಿ ಬಂದಿರತಕ್ಕಂಥ ಮಾತು. ಇದರಿಂದ ಶೂದ್ರಕ ಎನ್ನತಕ್ಕಂಥ ಒಬ್ಬ ರಾಜ ಇದ್ದ ಎನ್ನುವುದು ನಮ್ಮ ಗಮನಕ್ಕೆ ಬರ್ತದೆ. ಆದರೆ ಶೂದ್ರಕ ರಾಜನಿದ್ದದ್ದು ರಾಮಿಲ ಸೋಮಿಲರು ಒಂದು ಶೂದ್ರಕತೆಯನ್ನು ಬರೆದಿದ್ದರು ಎನ್ನತಕ್ಕಂಥ ಉಲ್ಲೇಖದಿಂದಲೂ ನಮಗೆ ತಿಳಿತದೆ. ಆದರೆ ಕಾಳಿದಾಸನ ವೇಳೆಗಾಗಲೇ ಆತ ಪುರಾಣ ವ್ಯಕ್ತಿಯಾಗಿ ಪರಿಣಮಿಸಿದ್ದನ್ನು ನಾವು ಕಾಣ್ತೇವೆ. ಇನ್ನು ಸ್ಕಾಂದ ಪುರಾಣವನ್ನು ತೆಗೆದು ನೋಡಿದರೆ ಆಂಧ್ರಭೃತ್ಯರಲ್ಲಿ ಮೊದಲನೆಯವನು ಈ ಶೂದ್ರಕ ಎನ್ನತಕ್ಕಂಥ ಉಲ್ಲೇಖ ಸಿಗ್ತದೆ. ಇನ್ನು ರಾಜಧಾನಿಯಾದಂಥ ವರ್ಧಮಾನವನ್ನು ಅಥವಾ ಶೋಭಾವತಿಯನ್ನು ಆಳ್ತಾ ನೂರು ವರ್ಷ ಬದುಕಿದ್ದ ಅಂತ ಹೇಳಿ ವೇತಾಳ ಪಂಚವಿಂಶತಿ ಗ್ರಂಥದಲ್ಲಿ ಉಲ್ಲೇಖ ಸಿಗ್ತದೆ. ಇನ್ನು ಬಹಳ ಚಂದದ ಒಂದು ಕತೆ ಕಥಾಸರಿತ್ ಸಾಗರದಲ್ಲಿ ಬರ್ತದೆ. ಒಬ್ಬ ಬ್ರಾಹ್ಮಣನ ಯಾಗ ಮತ್ತು ಆತ್ಮಾರ್ಪಣೆಯ ಪರಿಣಾಮವಾಗಿ ಶೂದ್ರಕ ನೂರು ವರ್ಷ ಬದುಕುವಂತೆ ಆಯಿತು. ಇದು ಕಥಾಸರಿತ್ ಸಾಗರದಲ್ಲಿ ನಮಗೆ ಸಿಗತಕ್ಕಂಥ ಉಲ್ಲೇಖ. ವೀರಚರಿತವನ್ನು ತೆಗೆದು ನೋಡಿದರೆ ಅದರಲ್ಲಿ ಸಾತವಾಹನ ಅಥವಾ ಶಾಲಿವಾಹನನ ಮಂತ್ರಿಯಾಗಿದ್ದು ಅವನಿಂದ ಪ್ರತಿಷ್ಠಾನವನ್ನುಳ್ಳಂಥ ಅರ್ಧ ರಾಜ್ಯವನ್ನು ಪಡೆದ ಶೂದ್ರಕ ಅಂತ ಹೇಳ್ತಾನೆ ಅಲ್ಲಿ. ಇನ್ನು ಕಾದಂಬರಿ ಗ್ರಂಥ, ಹರ್ಷಚರಿತ, ದಶಕುಮಾರ ಚರಿತ, ಕಾವ್ಯಾಲಂಕಾರ ಸೂತ್ರವೃತ್ತಿ ಇದರಲ್ಲೆಲ್ಲ ಶೂದ್ರಕನ ಉಲ್ಲೇಖ ಸಿಗ್ತದೆ. ಪಂಚತಂತ್ರದಲ್ಲಿ ಮೃಚ್ಛಕಟಿಕದ ಮೂರು ಮತ್ತು ನಾಲ್ಕನೇ ಅಂಕಗಳ ಕೆಲವು ಭಾಗಗಳಿದೆ. ವಿಷ್ಣು ಶರ್ಮ ಬರೆದಂಥ ಪಂಚತಂತ್ರ ಏನಿದೆ ಅದರಲ್ಲಿ ಮೃಚ್ಛಕಟಿಕದ ಮೂರು ಮತ್ತು ನಾಲ್ಕನೆಯ ಅಂಕಗಳ ಕಥಾಭಾಗದ ಉಲ್ಲೇಖ ಬರ್ತದೆ. ಹಾಗಾಗಿ ಸಾಹಿತ್ಯ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಈತನ ಉಲ್ಲೇಖ ನಮಗೆ ಸಿಗ್ತದೆ. ಶಾಸನ ಅಥವಾ ನಾಣ್ಯಗಳಲ್ಲಿ ಉಲ್ಲೇಖ ಸಿಗುವುದಿಲ್ಲ. ವಾಮನ ಶೂದ್ರಕನನ್ನು ಕವಿ ಅಂತ ಕರೀತಾನೆ. ಇನ್ನು ನಮಗೆ ಸರಿಯಾದ ಸ್ಪಷ್ಟವಾದಂಥ ಉಲ್ಲೇಖ ಸಿಗುವಂಥದ್ದು ಈತನೇ ಬರೆದನೆಂದು ಹೇಳತಕ್ಕಂಥ ಮೃಚ್ಛಕಟಿಕದ ಪ್ರಸ್ತಾವನೆಯಲ್ಲಿ. ಅಲ್ಲಿ ಹೀಗೊಂದು ಮಾತು ಬರ್ತದೆ, ಬಹಳ ಚೆನ್ನಾಗಿ ಹೇಳ್ಕೊಳ್ತಾನೆ ಅಲ್ಲಿ. ದ್ವಿರದೇಂದ್ರಗತಿಶ್ಚಕೋರ ನೇತ್ರ ಪೂರ್ ಪರಿಪೂರ್ಣೇಂದು ಮುಖಃ ಸುವಿಗ್ರಹಶ್ಚ ದ್ವಿಜ ಮುಖ್ಯತಮಃ ಕವಿರ್ಬಭೂವ ಪ್ರತಿತಃ ಶೂದ್ರಕ ಇತ್ಯಗಾಧ ಸತ್ವಃ.
ಶೂದ್ರಕ ರಾಜ ಅತ್ಯಂತ ಪ್ರಸಿದ್ಧನಾದವನು, ಆತ ಸುಂದರ, ಸತ್ವಶಾಲಿ, ಆತ ಕವಿಯೂ ಆಗಿದ್ದ. ಇದಕ್ಕೂ ಮುಂದುವರೆದು ಹೇಳ್ತಾರೆ, ಋಗ್ವೇದಂ ಸಾಮವೇದಂ ಗಣಿತಮಥ ಕಲಾಂ ವೈಶಿಕೀಂ ಹಸ್ತಿಶಿಕ್ಷಾಂ. ಎಷ್ಟು ಚಂದ ಹೇಳ್ತಾರೆ ನೋಡಿ. ಋಗ್ವೇದ, ಸಾಮವೇದ, ಗಣಿತ, ಕಾಮಶಾಸ್ತ್ರ, ಗಜಶಾಸ್ತ್ರಗಳನ್ನು ತಿಳಿದವನಾಗಿದ್ದ. ಇವನ ಬಗ್ಗೆ ಒಂದು ಕಥೆಯನ್ನು ಕೂಡ ಅಲ್ಲಿ ಹೇಳ್ತಾರೆ. ಅವನು ಕಳೆದುಕೊಂಡಿದ್ದಂಥ ಕಣ್ಣುಗಳು, ಅಂದರೆ ಕಣ್ಣಿನ ಶಕ್ತಿಯೇ ಇರಲಿಲ್ಲ ಅವನಿಗೆ. ಅವನು ಶಿವನ ವರಪ್ರಸಾದದಿಂದಾಗಿ ಅದನ್ನು ಮತ್ತೆ ಪಡ್ಕೊಂಡ. ಮತ್ತೆ ಮಗನಿಗೆ ಪಟ್ಟ ಕಟ್ಟಿ ವೈಭವದಿಂದ ಅಶ್ವಮೇಧ ಯಾಗವನ್ನು ಮಾಡಿ ನೂರು ವರ್ಷಗಳ ಮೇಲೆ ಹತ್ತು ದಿವಸ ಕಳೆದು ಅನಂತರ ಅಗ್ನಿಪ್ರವೇಶ ಮಾಡಿದ ಎನ್ನತಕ್ಕಂಥ ಉಲ್ಲೇಖ ನಮಗೆ ಮೃಚ್ಛಕಟಿಕದ ಪ್ರಸ್ತಾವನೆಯಲ್ಲಿ ಸಿಗ್ತದೆ. ಅವನಿಗೆ ಯುದ್ಧದಲ್ಲಿ ಆಸಕ್ತಿ ಇತ್ತು, ಆನೆಗಳ ಜೊತೆಯಲ್ಲಿ ಹೋರಾಟ ಮಾಡತಕ್ಕಂಥ ಆಸಕ್ತಿ ಇತ್ತು ಅಂತ ಕೂಡ ಅಲ್ಲಿ ಉಲ್ಲೇಖ ಬರ್ತದೆ. ಈತ ಪ್ರಮಾದರಹಿತನಾಗಿದ್ದ, ಶ್ರೋತ್ರಿಯನಾಗಿದ್ದ, ತಪೋಧನನಾಗಿದ್ದ. ಈ ಎಲ್ಲ ಮಾತುಗಳು ಮೃಚ್ಛಕಟಿಕದ ಪ್ರಸ್ತಾವನೆಯಲ್ಲಿ ಸಿಗ್ತವೆ. ಆದರೆ ದ್ವಿಜ ಅಂತ ಪ್ರಯೋಗ ಮಾಡ್ತಾರಲ್ಲ, ನಿಜವಾಗಿ ಬ್ರಾಹ್ಮಣನೇ ಅಥವಾ ಈತ ರಾಜನೇ? ಈ ಗೊಂದಲ ಇವತ್ತಿಗೂ ಇದೆ. ಸಮರವ್ಯಸನ, ಅಶ್ವಮೇಧಾದಿ ಯಾಗಗಳು, ಇದನ್ನೆಲ್ಲ ಗಮನಿಸುವಾಗ ಈತ ಕ್ಷತ್ರಿಯನೇ ಆಗಿರಬೇಕು. ಕಾವ್ಯಪುರಾಣಗಳ ಉಕ್ತಿಗಳಿಂದ ಕೂಡ ಶೂದ್ರಕನನ್ನು ಕ್ಷತ್ರಿಯ ರಾಜ ಅಂತಲೇ ಭಾವಿಸ್ತಾರೆ. ನೂರು ವರ್ಷ ಹತ್ತು ದಿವಸಗಳ ಕಾಲ ಬದುಕಿದ್ದು ಅಗ್ನಿಪ್ರವೇಶ ಮಾಡಿದಂಥ ಸಂಗತಿ ಪ್ರಸ್ತಾವನೆಯಲ್ಲಿರುವಂಥದ್ದು ಇದೊಂದು ಆಶ್ಚರ್ಯಕರವಾದಂಥ ಸಂಗತಿ ನಮಗೆ. ಅಲ್ಲ, ಇಲ್ಲೊಂದು ಉಲ್ಲೇಖ ನಮಗೆ ಆಶ್ಚರ್ಯ ಉಂಟು ಮಾಡೋದು ಈ ಕಾರಣದಿಂದಲೂ ಹೌದು. ಪ್ರಸ್ತಾವನೆ ಮಾಡುವಂಥ ಕಾಲದಲ್ಲಿಯೇ ಈತ ಸತ್ತು ಹೋಗಿದ್ರೆ ನಾಟಕ ಮುಗಿಯುವುದಾದರೂ ಹೇಗೆ? ಪ್ರಸ್ತಾವನೆಯಲ್ಲಿ ಹೇಳ್ತಾನೆ ಆತ ನೂರು ವರ್ಷಗಳ ಮೇಲೆ ಹತ್ತು ದಿವಸ ಬದುಕಿದ್ದು ಅಗ್ನಿಪ್ರವೇಶ ಮಾಡಿ ಸತ್ತು ಹೋದ. ಪ್ರಸ್ತಾವನೆಯಲ್ಲಿ ಈ ಮಾತು ಬಂದರೆ ಸತ್ತು ಹೋದಂಥ ಕವಿ ಕೃತಿಯನ್ನು ಬರೀಲಿಕ್ಕೆ ಹೇಗೆ ಸಾಧ್ಯ? ಇದರ ಬಗ್ಗೆ ಪಂಡಿತರು ಜಿಜ್ಞಾಸೆ ಮಾಡಿ ಹೇಳ್ತಾರೆ, ಬಹುಶಃ ಭವಿಷ್ಯವನ್ನು ಬಲ್ಲವನಾಗಿದ್ದು ಹೀಗೆ ಬರೆದಿರಬಹುದು ಅಂಥೇಳಿ, ಅಥವಾ ಮುಂದೆ ಯಾರೋ ಪ್ರಸ್ತಾವನೆಯನ್ನು ಸೇರಿಸಿರಬಹುದು. ಅವನ ಪೋಷಕನಾದವರಲ್ಲಿ ಪೋಷಣೆಯನ್ನು ಪಡೆದಂಥ ವ್ಯಕ್ತಿಗಳು ಯಾರೋ ಬಂದು ಈತ ಬರೆದಂಥ ನಾಟಕದ ಪ್ರಸ್ತಾವನೆಯಲ್ಲಿ ಈ ಘಟನೆಗಳನ್ನು ಸೇರಿಸಿರಬಹುದು ಅಂತ ಹೇಳಿ ಕೂಡ ಪಂಡಿತರು ಉಲ್ಲೇಖ ಮಾಡ್ತಾರೆ. ಆದರೆ ಶೂದ್ರಕನೇ ಬರೆದಿದ್ದು ಅವನ ಮರಣದ ನಂತರ ಯಾರಾದರೂ ಈ ವಿಚಾರವನ್ನು ಪ್ರಸ್ತಾವನೆಯಲ್ಲಿ ಸೇರಿಸಿದ್ದಾರೋ ಅನ್ನೋದಕ್ಕೆ ಸ್ಪಷ್ಟವಾದಂಥ ಆಧಾರ ಇವತ್ತಿನವರೆಗೆ ನಮಗೆ ಸಿಗಲಿಲ್ಲ. ಇದೊಂದು ರೀತಿಯಲ್ಲಿ ಒಗಟಾಗಿಯೇ ಉಳಿದು ಹೋಗಿದೆ. ಇನ್ನು ನಾಟಕದ ರಚನಾಕಾರರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯೂ ಅನಿಶ್ಚಿತತೆ ಇದೆ. ಆಬೀರರು ಅಂತಿದ್ದಾರೆ, ಅವರು ಗೋಪಾಲಕರು ಮತ್ತು ಪಶುಪಾಲಕರು ಆಗಿದ್ದರು. ಗೋಪಾಲಧಾರಕ ಅಂತ ಹೇಳಿ ಉಲ್ಲೇಖ ಬರ್ತದೆ. ಆತ ಆರ್ಯಕ ಉಜ್ಜಯಿನಿಯ ದೊರೆಯಾದಂತಹ ಪಾಲಕನನ್ನು ರಾಜ್ಯಚ್ಯುತನನ್ನಾಗಿ ಮಾಡಿದಂಥ ಸಂಗತಿ ನಮಗೇನು ಸಿಗ್ತದೆ? ಆಭೀರ ರಾಜರು ಅವರೇ ಆಗಿದ್ದರು.
ಅಂದರೆ ಆಂಧ್ರಭೃತ್ಯರ ಕೊನೆಯ ದೊರೆಯನ್ನು ರಾಜ್ಯಚ್ಯುತನನ್ನಾಗಿಸಿದಂಥ ಸಂಗತಿಯ ಸೂಚಕವಾಗಿ ಈ ಮಾತು ಬಂದಿದೆ ಅಂತ ಹೇಳಿ ಪಂಡಿತರು ಹೇಳ್ತಾರೆ. ಶೂದ್ರಕ ಮೂರನೆಯ ಶತಮಾನದಲ್ಲಿದ್ದಂಥ ಆಭೀರ ರಾಜನಾದಂತಹ ಶಿವದತ್ತನೇ ಆಗಿರಬೇಕು ಅಂತ ಹೇಳಿ ಪಾಶ್ಚಾತ್ಯ ಪಂಡಿತರು ಕೂಡ ಒಪ್ಪಿಕೊಂಡಿದ್ದಾರೆ. ಇನ್ನೊಂದು ಅರ್ಥದಲ್ಲಿ ಗೋಪಾಲ ಎನ್ನುವಂಥ ಶಬ್ದಕ್ಕೆ ದನ ಕಾಯುವವನೆಂದೇ ಅರ್ಥ ಮಾಡಬೇಕಾಗಿಲ್ಲ. ಆರ್ಯಕ ಪಾಲಕರಂತೆ ಗೋಪಾಲ ಶಬ್ದವೂ ಕೂಡ ಒಂದು ಹೆಸರಾಗಿರಬಹುದು. ಈ ಆಧಾರವನ್ನಿಟ್ಟುಕೊಂಡು ನಡೆಸಿದಂಥ ಚಿಂತನೆ ಇದು. ಉಜ್ಜಯಿನಿಯ ದೊರೆಯಾದಂಥ ಮಹಾಸೇನನಿಗೆ ಗೋಪಾಲ ಮತ್ತು ಪಾಲಕ ಎನ್ನತಕ್ಕಂಥ ಇಬ್ಬರು ಪುತ್ರರಿದ್ದರು. ಇದು ನಮಗೆ ಭಾಸನ ಪ್ರತಿಜ್ಞಾಯೌಗಂಧರಾಯಣದಲ್ಲಿ ಉಲ್ಲೇಖ ಸಿಗ್ತದೆ ನಮಗೆ. ಭಾಸನ ಚಾರುದತ್ತದ ಆಧಾರದಿಂದ ಮೃಚ್ಛಕಟಿಕ ರಚಿತವಾಗಿದೆ ಇವತ್ತು. ಹಾಗಾಗಿ ಭಾಸನಿಗೆ ವಸ್ತುವನ್ನು ಒದಗಿಸಿದಂಥ ಬೃಹತ್ಕಥೆಯಲ್ಲಿ ಮಹಾಸೇನನ ಮರಣದ ನಂತರ ಕ್ರಮವಾಗಿ ಗೋಪಾಲನು ಪಾಲಕನಿಗೆ ರಾಜ್ಯವನ್ನು ಒಪ್ಪಿಸ್ತಾನೆ, ಪಾಲಕ ತನ್ನ ಅಣ್ಣನ ಮಗನಾದಂಥ ಆರ್ಯನಿಗೆ ರಾಜ್ಯವನ್ನು ಒಪ್ಪಿಸಿದಂಥ ವೃತ್ತಾಂತವನ್ನು ನಾವು ಕಾಣ್ತೇವೆ. ಹೀಗೆ ಆತನ ಕಾಲದ ಬಗ್ಗೆ ಮತ್ತು ಆತನು ಕ್ಷತ್ರಿಯನೋ ಬ್ರಾಹ್ಮಣನೋ ಎನ್ನುವ ಬಗ್ಗೆ ದೀರ್ಘವಾದಂಥ ಜಿಜ್ಞಾಸೆ ಅಂದಿನಿಂದ ಇಂದಿನವರೆಗೂ ಇದೆ. ಇನ್ನೊಂದು ಗಮನಿಸಬೇಕು, ಬೌದ್ಧರಿಗೆ ಇದ್ದಂಥ ಸ್ಥಾನಮಾನ, ಬ್ರಾಹ್ಮಣನು ಶೂದ್ರನನ್ನು ಮದುವೆಯಾಗುವಂಥದ್ದು, ಮಿಶ್ರ ಪ್ರಾಕೃತದ ಭಾಷೆ, ಈ ಎಲ್ಲ ಅಂಶಗಳಿಂದ ಶೂದ್ರಕ ಆಂಧ್ರಭೃತ್ಯರ ಮೂಲ ಪುರುಷ ಅಂತ ಹೇಳಿ ಹೆಚ್ಚಿನವರು ಒಪ್ಪಿಕೊಂಡಿದ್ದಾರೆ. ಆದ್ದರಿಂದ ನಾಟಕದ ಕಾಲ ಕ್ರಿಸ್ತಪೂರ್ವ ಮೊದಲನೇ ಶತಮಾನ ಇರಬಹುದು ಅಂತ ಹೇಳ್ತಾರೆ. ಆಂಧ್ರಭೃತ್ಯರ ಮೂಲ ಪುರುಷನಿಗೆ ಬೇರೆ ಬೇರೆ ಹೆಸರಿದೆ. ಶಿಮುಖ, ಸಿಂಧುಕ, ಶಿಶುಕ, ಶಿಪ್ರಕ, ಶೂದ್ರ, ಹೀಗೆ ಒಂದೊಂದು ಪುರಾಣದಲ್ಲಿ ಒಂದೊಂದು ರೂಪದಲ್ಲಿ ಹೆಸರು ದೊರೆಯುತ್ತದೆ. ಆದರೆ ಈ ಎಲ್ಲ ಹೆಸರನ್ನು ಗಮನಿಸಿ ನೋಡುವಾಗ ಇದು ಶೂದ್ರಕನನ್ನೇ ಅವಲಂಬಿಸಿ ಹೇಳಿದಂಥ ಮಾತು ಅಂತ ಹೇಳಿಬಿಡ್ತಾರೆ. ಆದರೆ ಇದರಲ್ಲಿ ಮೂಲ ಹೆಸರು ಯಾವುದು, ಅಪಭ್ರಂಶ ಯಾವುದು ನಮಗೆ ಸ್ಪಷ್ಟ ಆಗುವುದೇ ಇಲ್ಲ. ಯಾಕಂದರೆ ಒಂದೊಂದು ಕಡೆಯಲ್ಲೂ ಒಂದೊಂದು ರೀತಿಯಲ್ಲಿ ಉಲ್ಲೇಖ ಬರ್ತದೆ. ಆದರೆ ಚಾರುದತ್ತ ನಾಟಕವನ್ನು ಗಮನಿಸುವಾಗ ಚಾರುದತ್ತನ ಕಾಲ ಕ್ರಿಸ್ತಶಕ ಮೂರನೆಯ ಶತಮಾನ ಅಂತ ಹೇಳಿ ಎಲ್ಲ ಪಂಡಿತರು ಒಪ್ಪಿರುವಂಥದ್ದು. ಹಾಗಾಗಿ ಮೃಚ್ಛಕಟಿಕದ ಕಾಲವನ್ನು ಕ್ರಿಸ್ತಪೂರ್ವ ಒಂದನೆಯ ಶತಮಾನ ಎಂದು ಅಂತ ಹೇಳಿದರೆ ಅದು ತಪ್ಪಾಗುತ್ತದೆ. ಯಾಕಂದರೆ ಚಾರುದತ್ತನ ಉಲ್ಲೇಖ ಬರ್ತದೆ ಅಲ್ಲಿ, ಚಾರುದತ್ತ ಇದ್ದದೇ ಮೂರನೇ ಶತಮಾನದಲ್ಲಿ. ಹಾಗಾಗಿ ಮೃಚ್ಛಕಟಿಕದ ಕಾಲವನ್ನು ಅದಕ್ಕಿಂತಲೂ ಮೊದಲು ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇನ್ನು ಮೆಹಂಡಲೆ ಅಂತ ಹೇಳುವವರು ರಾಜತರಂಗಿಣಿಯ ಆಧಾರದ ಮೇಲೆ ಶೂದ್ರಕ ಆರನೇ ಶತಮಾನದವನು ಅಂತ ಹೇಳಿಬಿಡ್ತಾರೆ. ನಾಟಕದ ಸ್ವರೂಪದ ಪರಿಶೀಲನೆಯಿಂದ ಅವನು ಕಾಳಿದಾಸಾದಿಗಳ ಕಾಲದವನೆಂತ ಅಭಿಪ್ರಾಯ ಪಡುವವರು ಇದ್ದಾರೆ. ಭಾಷಾ ಸ್ವರೂಪವನ್ನು ಗಮನಿಸ್ತಾ ಹೋದರೆ ಈ ನಾಟಕ ನಾಲ್ಕನೆಯ ಶತಮಾನಕ್ಕಿಂತ ಈಚಿನದಲ್ಲ. ಹಾಗಾಗಿ ಎಲ್ಲರೂ ಕೂಡ ಕ್ರಿಸ್ತಶಕ ನಾಲ್ಕುನೂರರ ಹೊತ್ತಿಗಿಂತಲೂ ಮೊದಲೇ ರಚನೆಯಾದದ್ದು ಶೂದ್ರಕನ ಮೃಚ್ಛಕಟಿಕ ಅಂತ ಹೇಳಿಬಿಡ್ತಾರೆ.
ಇನ್ನು ಜ್ಯೋತಿಷ ಅಂಶಗಳನ್ನು ಗಮನಿಸಿಕೊಂಡು ನೋಡಿದರೂ ಕೂಡ ನಮಗೆ ನಾಲ್ಕನೇ ಶತಮಾನಕ್ಕಿಂತ ಹಿಂದಿನದಲ್ಲ, ನಾಲ್ಕನೇ ಶತಮಾನದ ಹೊತ್ತಿನಲ್ಲಿ ಈ ಗ್ರಂಥ ರಚನೆ ಆಗಿರಬೇಕು ಅಂತ ಹೇಳಿ ಬಹುತೇಕ ಪಾಶ್ಚಾತ್ಯ ಮತ್ತು ಪೌರಾತ್ಯ ಪಂಡಿತರು ಒಪ್ಪಿಕೊಳ್ತಾರೆ. ಇಲ್ಲಿ ಗಮನಿಸಬೇಕು ನಾವು, ದ್ಯೂತದ ಪಾರಿಭಾಷಿಕ ಶಬ್ದಗಳು ಕೆಲವು ಬರ್ತವೆ ಇಲ್ಲಿ. ಗದ್ದಹಿ, ವರಂಡಲಂಬುವ, ಇದು ಬೌದ್ಧ ಧರ್ಮಕ್ಕಿದ್ದಂಥ ಮರ್ಯಾದೆಯ ಆಧಾರದಿಂದ ಈ ನಾಟಕ ಹುಟ್ಟುಕೊಂಡಿದೆ. ಆ ಆಧಾರದಿಂದಲೇ ನಾವು ನಾಟಕದ ಪ್ರಾಚೀನತೆಯನ್ನು ಹೇಳಬೇಕಾಗುತ್ತದೆ ಅಂತ ಹೇಳಿ ಕೂಡ ಉಲ್ಲೇಖ ಸಿಗ್ತದೆ. ಆದರೆ ಚಾರುದತ್ತನ ಆಧಾರದಿಂದ ಈ ನಾಟಕ ಹುಟ್ಟಿರುವುದರಿಂದ ಇದರ ಪ್ರಾಕೃತ ಕಾಳಿದಾಸನ ಪ್ರಾಕೃತಕ್ಕಿಂತ ಹಿಂದಿನದು ಅಂತ ಹೇಳಿ ಉಲ್ಲೇಖ ಮಾಡ್ತಾರೆ. ಹಾಗಾಗಿ ಶೂದ್ರಕನು ಕಾಳಿದಾಸನಿಗೆ ಸಮೀಪ ಕಾಲದವನು. ಬಹುತೇಕ ಇವರಿಬ್ಬರು ನಾಲ್ಕು ಐದನೇ ಶತಮಾನದ ಅಂತರದಲ್ಲಿದ್ದಂಥ ಕವಿಗಳು ಅಂತ ಹೇಳಿಬಿಡ್ತಾರೆ. ಹಾಗಾಗಿ ಸ್ಪಷ್ಟವಾಗಿ ಕಾಲವನ್ನು ನಿರ್ಧಾರ ಮಾಡಲಿಕ್ಕೂ ಕೂಡ ನಮಗೆ ಸಾಧ್ಯ ಆಗುವುದಿಲ್ಲ. ಇಲ್ಲಿ ನಾವು ಇನ್ನೊಂದು ಅಂಶವನ್ನು ಗಮನಿಸಬೇಕು. ರಾಮಿಲ ಸೋಮಿಲರು ಶೂದ್ರಕಥೆಯನ್ನು ಬರೆದಿರುವುದಾಗಿ ರಾಜಶೇಖರ ಹೇಳ್ತಾನೆ. ಆದರೆ ಸೋಮಿಲನು ಕಾಳಿದಾಸನನ್ನು ಸ್ಮರಣೆ ಮಾಡಿಕೊಂಡಿದ್ದಾನೆ. ನೋಡಿ, ಒಬ್ಬರ ಉಲ್ಲೇಖ ಮತ್ತೊಂದು ಗ್ರಂಥದಲ್ಲಿ ಹೇಗೆ ಬರ್ತದೆ ಅಂಥೇಳಿ ಪಂಚತಂತ್ರದಲ್ಲಿ, ಅಂದರೆ ಕ್ರಿಸ್ತಶಕ ಸುಮಾರು ನಾಲ್ಕು ಐದನೇ ಶತಮಾನದಲ್ಲಿ ಮೃಚ್ಛಕಟಿಕದ ಕೆಲವು ಅಂಕಗಳಿವೆ ಅದರಲ್ಲಿ. ಹಾಗಾಗಿ ಎಲ್ಲವುಗಳ ಆಧಾರವನ್ನು ಗಮನಿಸಿಕೊಂಡು ನಾವು ನೋಡಿದಾಗ ಕ್ರಿಸ್ತಶಕ ನಾಲ್ಕುನೂರರ ಹೊತ್ತಿಗೆ ಮೃಚ್ಛಕಟಿಕವನ್ನು ಶೂದ್ರಕ ಎನ್ನತಕ್ಕಂಥ ಒಬ್ಬ ಕವಿ ರಚಿಸಿರಬೇಕು ಅಂತ ಹೇಳಿ ಬಹುತೇಕ ನಿರ್ಧಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಹಾಗಾದರೆ ಈ ಮತ್ತೊಂದು ಪ್ರಶ್ನೆ ಇರುತ್ತದೆ, ಶೂದ್ರಕ ಎಲ್ಲಿಯವನು? ಹೆಚ್ಚಿನವರು ಶೂದ್ರಕ ದಾಕ್ಷಿಣಾತ್ಯ, ದಕ್ಷಿಣ ದೇಶದವನು ಅಂತ ಹೇಳಿಬಿಡ್ತಾರೆ. ಕಾವ್ಯಾಲಂಕಾರ ಸೂತ್ರವೃತ್ತಿಯ ವ್ಯಾಖ್ಯಾನದಿಂದ ಕೂಡ ಈತ ದಕ್ಷಿಣ ದೇಶದವನು ಎನ್ನುವುದು ನಮಗೆ ಸ್ಪಷ್ಟವಾಗ್ತದೆ. ಈ ನಾಟಕದಲ್ಲಿ ಬರತಕ್ಕಂಥ ಚಂದನಕ, ಈ ಹೆಸರನ್ನು ನಾವು ಗಮನಿಸ್ತೇವೆ. ಈ ಆಧಾರದಿಂದಲೇ ಇವನನ್ನು ದಾಕ್ಷಿಣಾತ್ಯ ಅಂತ ಹೇಳಿದವರು ಇದ್ದಾರೆ. ಯಾಕಂದರೆ ಶೂದ್ರಕ, ಪಲ್ಲವಕ, ಕರ್ಣಪೂರಕ, ವರ್ಧಮಾನಕ, ಶರ್ವಿಲಕ, ವೀರಕ, ರದನಿಕೆ, ಮದನಿಕೆ, ಹೀಗೆ ನಾಟಕದಲ್ಲಿ ಬರತಕ್ಕಂಥ ಹೆಸರುಗಳೆಲ್ಲ ಕಕಾರಾಂತವಾಗಿವೆ, ಕದಿಂದ ಕೊನೆಗೊಳ್ಳುತ್ತವೆ. ಇದಕ್ಕೆ ಆಂಧ್ರ ಪ್ರದೇಶದ ಪ್ರಭಾವ ಕಾರಣವಾಗಿರಬಹುದು. ಆಂಧ್ರ ಭೃತ್ಯನೇ ಈತನಾಗಿರಬೇಕು, ಅಂದರೆ ದಕ್ಷಿಣ ದೇಶಕ್ಕೆ ಈತ ಸೇರಿದವನು. ಮತ್ತು ಇಲ್ಲಿ ಕರ್ನಾಟಕ ಕಲಹ ಕೂಡ ಬಂದಿದೆ, ಹಾಗಾಗಿ ಈ ಪ್ರದೇಶದವನೇ ಆತ ಇರಬೇಕು, ಆತ ಉತ್ತರ ಪ್ರದೇಶದವನು ಅಲ್ಲ, ಅಂದರೆ ಉತ್ತರದ ದಿಕ್ಕಿನವನು ಅಲ್ಲ ಅಂತ ಹೇಳ್ತಾರೆ. ಆದರೆ ವಿದ್ವಾಂಸರು ಇನ್ನೊಂದು ರೀತಿಯ ಸ್ಪಷ್ಟನೆಯನ್ನು ಕೊಡ್ತಾರೆ. ದಕ್ಷಿಣ ದೇಶದ ವ್ಯವಹಾರವನ್ನು ಬಲ್ಲಂತಹ ಉತ್ತರ ದೇಶದ ಯಾರೋ ಒಬ್ಬರು ಇದನ್ನು ರಚಿಸಿರಲೂಬಹುದಲ್ವಾ?
ಹೀಗೆ ಕೂಡ ಚಿಂತನೆಯನ್ನು ನಡೆಸಿದ್ದನ್ನು ನಾವು ಕಾಣ್ತೇವೆ. ಆದರೆ ಶೂದ್ರಕ ಕವಿಯ ಹೆಸರಿನಲ್ಲಿ ಇದುವರೆಗೆ ನಮಗೆ ಸಿಕ್ಕಿರತಕ್ಕಂಥ ನಾಟಕ ಒಂದೇ, ಅದು ಮೃಚ್ಛಕಟಿಕ ಮಾತ್ರ. ವಲ್ಲಭದೇವನ ಸುಭಾಷಿತಾವಳಿಯಲ್ಲಿ ಶೂದ್ರಕನ ಹೆಸರಿನಲ್ಲಿ ಒಂದು ಚಂದದ ಪದ್ಯ ದೊರೀತದೆ. ಭಾಳ ಚಂದ ಇದೆ ಆ ಮಾತು. ತ್ಯಾಗೋ ಹಿ ಸರ್ವ ವ್ಯಸನಾನಿ ಹಂತಿ ಇತಿ ಅಲೀಕಮೇತದ್ದುನಿ ಸಂಪ್ರತೀಕಂ ಜಾತಾನಿ ಸರ್ವ ವ್ಯಸನಾನಿ ತಸ್ಯಾಹ ತ್ಯಾಗೇನ ಮೇ ಮುಗ್ಧ ವಿಲೋಚನಾಯಾಹ. ಭಾಳ ಚಂದದ ಮಾತು. ವಲ್ಲಭದೇವನ ಸುಭಾಷಿತಾವಳಿಯಲ್ಲಿ ಇದು ಸಿಗ್ತದೆ. ಇದು ಶೂದ್ರಕ ಬರೆದಿರತಕ್ಕಂಥ ಸುಭಾಷಿತ ಅಂತ ಆತ ಉಲ್ಲೇಖ ಮಾಡ್ತಾನೆ. ಇನ್ನು ಮೃಚ್ಛಕಟಿಕದ ಹತ್ತು ಅಂಕಗಳಿದೆಯಲ್ಲ, ಅಥವಾ ಒಂದು ಪ್ರಕರಣ ಇದೆಯಲ್ಲ, ಅದರಲ್ಲಿ ಅಂಕಗಳಿಗೆ ಕ್ರಮವಾಗಿ ವಿಶೇಷವಾಗಿರತಕ್ಕಂಥ ಹೆಸರುಗಳು ಕೂಡ ಇದೆ. ಅಲಂಕಾರನ್ಯಾಸ, ದ್ಯೂತಕರ ಸಂವಾಹಕ, ಸಂಧಿಚ್ಛೇದ, ಮದನಿಕಾ ಶರ್ವಿಲಕ, ದುರ್ದಿನ, ಪ್ರವಹಣ ವಿಪರ್ಯಯ, ಆರ್ಯಕಾಪವಾಹಕ, ವಸಂತಸೇನಾ ಮೋಚನ, ವ್ಯವಹಾರ, ಸಂಹಾರ, ಈ ರೀತಿಯಲ್ಲಿ ಇದಕ್ಕೆ ಒಂದು ಅಂಕಗಳಿಗೆ ಪ್ರತ್ಯೇಕವಾಗಿರತಕ್ಕಂಥ ಹೆಸರುಗಳನ್ನು ಉಲ್ಲೇಖ ಮಾಡಿದ್ದನ್ನು ನಾವು ಕಾಣ್ತೇವೆ. ಮೃಚ್ಛಕಟಿಕ ಶೂದ್ರಕ ಕವಿಯಿಂದಲೇ ರಚಿಸಲ್ಪಟ್ಟದ್ದು ಎನ್ನತಕ್ಕಂಥದ್ದನ್ನು ಇದನ್ನು ಸಾಮಾನ್ಯವಾಗಿ ಅಂದಿನಿಂದ ಇಂದುವರೆಗೆ ಒಪ್ಪಿಕೊಂಡು ಬಂದಿದ್ದಾರೆ. ಈ ಮೃಚ್ಛಕಟಿಕ ಕಥೆ ಹೇಗಿದೆ, ಇದರ ಸ್ವಾರಸ್ಯಕರವಾದಂಥ ಅಂಶವನ್ನು ಮುಂದಿನ ಭಾಗದಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ನಮಸ್ಕಾರ.